ನಮಸ್ತೆ ವೀಕ್ಷಕರೇ, ಖಂಡಿತವಾಗ್ಲೂ ನಿನ್ನೆ ನಡೆದಿರೋ ಮ್ಯಾಚ್ನ ನೋಡಿದರೆ ಎಲ್ಲರಿಗೂ ಬೇಜಾರಾಗಿರುತ್ತೆ. ಶ್ರೀಲಂಕಾ ಮತ್ತು ಭಾರತ ನಡುವೆ 3 ಏಕದಿನ ಪಂದ್ಯ ಇತ್ತು. 3 ಏಕದಿನ ಪಂದ್ಯಗಳಲ್ಲಿ ಮೊದಲನೇ ಪಂದ್ಯನ ಭಾರತ ತಂಡ ಟೈ ಮಾಡ್ಕೊಂಡಿತ್ತು. ಇನ್ನು ಎರಡನೇ ಪಂದ್ಯನ 32 ರನ್ಗಳಿಂದ ಸೋತಿತ್ತು. ಈಗ ಮೂರನೇ ಪಂದ್ಯ ನಿನ್ನೆ ನಡೆದ ಪಂದ್ಯದಲ್ಲಿ 110 ರನ್ಗಳಿಂದ ಹೀನಾಯವಾಗಿ ಸೋತಿದೆ. ಇನ್ನು ಮೊದಲು ಬ್ಯಾಟಿಂಗ್ ಮಾಡಿದ ಶ್ರೀಲಂಕಾ ತಂಡ 249 ರನ್ನನ್ನು ಗಳಿಸಿತು. ಇನ್ನು ಭಾರತ 138 ರನ್ಗಳಿಗೆ ಆಲ್ಔಟ್ ಆಗಿದೆ. ಇನ್ನು ಮೊದಲನೇ ಪಂದ್ಯ, ಎರಡನೇ ಪಂದ್ಯದಲ್ಲಿ ರೋಹಿತ್ ಶರ್ಮಾ ಅವರು ಬಹಳ ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದರು. ಆದರೆ ಮೂರನೇ ಪಂದ್ಯದಲ್ಲಿ ಅಷ್ಟು ರನ್ ಗಳಿಸೋಕ್ಕೆ ಆಗಲಿಲ್ಲ. ಆದರೆ ಶುಭ್ಮನ್ ಗಿಲ್ ಆಗಲಿ, ವಿರಾಟ್ ಕೊಹ್ಲಿ ಆಗಲಿ, ಇನ್ನು ರನ್ ಮಿಷಿನ್ ಅಂತ ಕರೆಸ್ಕೊಳ್ಳೋ ವಿರಾಟ್ ಕೊಹ್ಲಿಯಿಂದ ಯಾವುದೇ ಒಂದು ರನ್ ಕೂಡ ಗಳಿಸೋಕ್ಕಾಗಿಲ್ಲ. ಈವನ್ 3 ಪಂದ್ಯದಲ್ಲೂ ಕೂಡ 20 ರನ್ಗಿಂತ ಹೆಚ್ಚು ವಿರಾಟ್ ಕೊಹ್ಲಿಯವರು ರನ್ನ ಗಳಿಸೇ ಇಲ್ಲ. ಇನ್ನು IPLನಲ್ಲಿ ಮಿಂಚಿದ್ದ ಶಿವಮ್ ದುಬೆ ಕೂಡ ಇಲ್ಲಿ ಯಾವುದೇ ಒಂದು ಪರ್ಫಾರ್ಮೆನ್ಸ್ನ ನೀಡಲಿಲ್ಲ. ಬೌಲಿಂಗಲ್ಲಾಗಲಿ ಇವನ್ ಬ್ಯಾಟಿಂಗಲ್ಲಾಗಲಿ ಒಂದು ವಿಕೆಟ್ ಕೂಡ ಪಡೆಯಲಿಲ್ಲ ನಮ್ಮ ಶಿವಮ್ ದುಬೆ ಅವರು. ಬ್ಯಾಟಿಂಗಲ್ಲೂ ಕೂಡ ಒಂದು ಭರ್ಜರಿ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ. ರಿಯಾನ್ ಪರಾಗ್ ಅವರು 3 ವಿಕೆಟ್ ಗಳಿಸಿದ್ರು. ಇನ್ನು ಇದರಲ್ಲಿ ಅಕ್ಷರ್ ಪಟೇಲ್ ಆಗಲಿ ಬ್ಯಾಟಿಂಗ್ನಲ್ಲಿ ಒಂದು ಅದ್ಭುತ ಪರ್ಫಾರ್ಮೆನ್ಸ್ ತೋರ್ಸೋಕ್ಕಾಗಲಿಲ್ಲ. ಅವರು ಕೂಡ ಒಂದು ವಿಕೆಟ್ ಪಡ್ಕೊಂಡ್ರು. ವಾಷಿಂಗ್ಟನ್ ಸುಂದರ್ ಕೂಡ ಒಂದು ವಿಕೆಟ್ನ ಪಡ್ಕೊಂಡ್ರು. ಕುಲ್ದೀಪ್ ಯಾದವ್ ಕೂಡ ಒಂದು ವಿಕೆಟ್ ಪಡ್ಕೊಂಡ್ರು. ಆದರೆ ಇಲ್ಲಿ ಮೆಚ್ಚಬೇಕಾಗಿರೋದು ಶ್ರೀಲಂಕಾ ಬೌಲಿಂಗ್ನ. ಯಾಕಂದ್ರೆ 3 ಏಕದಿನ ಪಂದ್ಯಗಳಲ್ಲಿ 3 ಬಾರಿಯೂ ಕೂಡ ಭಾರತ ತಂಡವನ್ನು ಆಲ್ ಔಟ್ ಮಾಡಿದೆ. ಇನ್ನು ಇದಕ್ಕೂ ಮುನ್ನ ಟಾಸ್ ಗೆದ್ದು ಶ್ರೀಲಂಕಾ ಮೊದಲು ಬ್ಯಾಟಿಂಗ್ ಮಾಡಿತ್ತು. ಅದರಲ್ಲಿ ಉತ್ತಮ ಬ್ಯಾಟಿಂಗ್ ಆಡಿದ್ದು ಅಂತಂದ್ರೆ ಶ್ರೀಲಂಕಾದ ಪರ ಫರ್ನಾಡೋ 102 ಎಸೆತಗಳಲ್ಲಿ 96 ರನ್ ಗಳಿಸಿದರು. ಇನ್ನು ಪತುಮ್ ನಿಸಾಂಕ ಅವರು 45 ರನ್ನು, ಕುಶಾಲ್ ಮೆಂಡಿಸ್ ಅವರು 59 ರನ್ ಗಳಿಸಿದರು. ಇವರೆಲ್ಲರ ಈ ಅದ್ಭುತವಾದ ಬ್ಯಾಟಿಂಗ್ನಿಂದ ಶ್ರೀಲಂಕಾ ತಂಡ 249 ರನ್ ಗಳಿಸಿತು. ಆದರೆ ಭಾರತ ತಂಡ 138 ರನ್ಗಳಿಗೆ ಆಲ್ಔಟ್ ಆಯಿತು. ಸ್ನೇಹಿತರೆ, ನಿನ್ನೆ ನಡೆದ ಪಂದ್ಯ ನೀವೇನ ನೋಡಿದ್ರೆ ಖಂಡಿತವಾಗ್ಲೂ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದೇ ರೀತಿಯ ಇನ್ನು ಇಂಟ್ರೆಸ್ಟಿಂಗ್ ವಿಚಾರನ ತಿಳ್ಕೊಳ್ಳೋಕೆ ನೀವೇನಾದರೂ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.